ಪುಷ್ಯ ಮಳೆಯ ನಂತರ ಮಧ್ಯ Karnataka ದ ಜೀವನಾಡಿ ಭದ್ರಾ ನದಿಯ ಒಡಲು ಭರ್ತಿಯಾಗಿದ್ದು ಕಣ್ಮನ ಸೆಳೀತಾ ಇದೆ. ಲಕ್ಕವಳ್ಳಿಯ ಭದ್ರಾ ಜಲಾಶಯದಿಂದ ಮಂಗಳವಾರ ಬೆಳಿಗ್ಗೆ ನದಿಗೆ ನೀರು ಹರಿಸಲಾಯಿತು. ಜಲಾಶಯದ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ತೆರೆದಾಗ ಭೋರ್ಗರೆದು ಧುಮ್ಮಿಕ್ಕಿದ್ದ ಭದ್ರೆ ಹಾಲ್ನೊರೆಯ ಹೊದ್ದು ನದಿಗೆ ಹರಿದಳು. ಎರಡು ವರ್ಷಗಳಲ್ಲಿ ಭದ್ರೆ ಮೊದಲ ಬಾರಿಗೆ ಭರ್ತಿಯಾಗಿದ್ದಾಳೆ. ಹಿಂದಿನ ವರ್ಷ ಮಳೆ ಕೊರತೆಯಿಂದ ಜಲಾಶಯ ತುಂಬಿರಲಿಲ್ಲ. ಈ ಬಾರಿ ಜಲಾಶಯ ಭರ್ತಿಯಾಗಿರೋದು ಭದ್ರಾ ಅಚ್ಚುಕಟ್ಟು ಪ್ರದೇಶದ ಶಿವಮೊಗ್ಗ, ದಾವಣಗೆರೆ, ವಿಜಯನಗರ ಜಿಲ್ಲೆಗಳ ರೈತಾಪಿ ವರ್ಗದಲ್ಲಿ ಸಂತಸ ಮೂಡಿಸಿದೆ.
ಸರಿ, ಡ್ಯಾಮ್ ತುಂಬಿ ಎಲ್ಲ ಬೋರ್ಗಳು ಬೋರ್ಗಳೆಲ್ಲ ಹೋದ ವರ್ಷ ಮಳೆಗಾಲದಿಂದ ಎಲ್ಲ ಖಾಲಿಯಾಗಿ ಎಲ್ಲ ತೋಟಗಳೆಲ್ಲ ಒಣಗಿಬಿಟ್ಟಿದಾವೆ. ಭಾಳ ಜನ ಭಾಳ ಜನದವು. ಈಗೆಲ್ಲ ಮತ್ತೆ ಬೋರ್ಗಳೆಲ್ಲ ಇಂಪ್ರೂವ್ ಆಗ್ತದೆ, ಇಂಪ್ರೂವ್ಮೆಂಟ್ ಆಗ್ತದವೆ. ಭಾಳ ಸಂತೋಷ ಆಗೈತೆ ಡ್ಯಾಮ್ ತುಂಬಿರೋದು.
ಈ ವರ್ಷ ಮಳೆ ಬಂದಿರೋದು ಎಲ್ಲ ರೈತಾಪಿ ಜನಕ್ಕೂ ತುಂಬ ಖುಷಿಯಾದ ಸಂತೋಷ ಇದು.
ಸಂತಸ.
ಆಮೇಲೆ ಎಲ್ಲರೂ ಜನ ಬದುಕ್ತಾರೆ. ಹೋದನೇ ವರ್ಷ ಮಳೆಯಿಂದ ಜನ ಎಷ್ಟೋ ಜನ ಹಾಳಾಗಿ ಹೋಗಿದ್ದಾರೆ. ಈ ವರ್ಷ ನದಿ ಡ್ಯಾಮ್ ತುಂಬಿರೋದ್ರಿಂದ ಸುತ್ತ ಎಲ್ಲ ಜನಕ್ಕೂ ತುಂಬ ಒಳ್ಳೇದಾಗ್ತದೆ. ರೈತರು ಭಾರಿ ಖುಷಿ ಪಟ್ಟಿದ್ದಾರೆ.
ನದಿಯ ಪರಿಸರದಲ್ಲಿ ಜಾತ್ರೆಯ ಸಂಭ್ರಮ ಮನೆ ಮಾಡಿದೆ. ಮಳೆಯ ನಡುವೆ ಛತ್ರಿ ಹಿಡಿದು ಬಂದಿದ್ದ ಜನರು ನೀರು ನದಿಗೆ ಧುಮ್ಮಿಕ್ಕೋದನ್ನ ಕಂಡ್ರು, ಸೆಲ್ಫಿ ತೆಗೆದುಕೊಂಡ್ರು. ಕುವೆಂಪು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಯುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು.
ಬಿ ಆರ್ ಪಿ ಅಲ್ಲಿ ನೋಡಿದ್ರೆ ನೀವೇ ನೋಡ್ತಿದ್ದೀರಾ, ಡ್ಯಾಮ್ ಅಲ್ಲಿ ಹೆಂಗ್ ನೀರ್ ಬರ್ತಿದೆ, ಗೇಟ್ ತೆಗ್ದಿದ್ದಾರೆ, ನೀರ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಕ್ಕೆ ತುಂಬಾ ಖುಷಿ ಆಗ್ತದೆ.
ಜಲಾಶಯದ ಪರಿಸರದಲ್ಲಿ ಸ್ವೀಟ್ ಕಾರ್ನ್, ಪಾಪ್ಕಾರ್ನ್, ಶೇಂಗಾ ಸವಿದ ಪ್ರವಾಸಿಗರು ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಂಡ್ರು.